ನಮ್ಮ ಕಡೆ ಸಾಂಬಾರ ಜೋರಾಗಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕಿ, ಶ್ರೀ ಬಸವೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಮಹಾತ್ಮರು ಭಗವಂತನ ಅವತಾರಿಗಳು ಈ ಭೂಮಿ ಮೇಲೆ ಅವತಾರ ತಾಳಿ ಬಂದಾರ ಧರ್ಮ ಸ್ಥಾಪನೆಗಾಗಿ. ಅದೇ ತೆರನಾಗಿ ಪಂಚಪೀಠದಲ್ಲಿ ಶ್ರೀಮದ್ ಜಗದ್ಗುರುಗಳು ಯುಗ ಯುಗಗಳಲ್ಲಿಯೂ ಕೂಡ ಅವತಾರಗಳನ್ನು ತಾಳಿ ಬಂದಾರ. ಈ ಕಲಿಯುಗದಾಗ ಮಾತ್ರ ಅಲ್ಲ, ಪ್ರತಿ ಯುಗದಲ್ಲಿಯೂ ಕೂಡ ಜಗದ್ಗುರುಗಳು ಅವತಾರವನ್ನು ತಾಳಿ ಬಂದಾರ. ಎದಕ್ಕಾಗಿ ಅಂದ್ರೆ ಧರ್ಮ ಸ್ಥಾಪನೆಗಾಗಿ. ಧರ್ಮ ಸ್ಥಾಪನೆಗಾಗಿ ಅವರು ಅವತಾರವನ್ನು ತಾಳಿ ಬಂದಾರ. ಹೋದ ವರ್ಷ ಬಹಳ ವಿವರವಾಗಿ ಹೇಳೀನಿ. ಹೋದ ವರ್ಷ ಬಹಳ ವಿವರವಾಗಿ ಅದನ್ನು ತಿಳಿಸಿಕೊಟ್ಟೀನಿ. ನೆನಪೈತಿಲ್ಲ ಗೊತ್ತಿಲ್ಲ, ಯಾಕೆ ಮರ್ತು ಬಿಡೋರು ನಾವು. ಮುಂಜಾನೆ ಹೇಳಿದ್ದನ್ನ ಈಗ ನೆನಪಿರಂಗಿಲ್ಲ, ಹೌದಿಲ್ಲ? ಹೋದ ವರ್ಷ ಹೇಳಿದ್ದು ಈಗ ಏನು ನೆನಪಿರ್ತೈತ್ರಿ, ಹೌದಿಲ್ಲ? ಮರೆವು ಮನುಷ್ಯನಿಗೆ ಮರೆವು ವರಾನು ಹೌದು, ಶಾಪನೂ ಹೌದು, ಹೌದಿಲ್ಲ? ಭಗವಂತ ಏನ್ ಮಾಡ್ಯಾನ ಅಂದ್ರೆ ಈ ಮನುಷ್ಯ ಜನ್ಮ ಕೊಟ್ಟ ಅದಕ್ಕೊಂದು ಇಟ್ಟ, ಏನ ಅರಿವು ಮರಿವು ಅಂತ ಇಟ್ಟ. ಮರೆವು ಒಂದ ಕಾಲಕ್ಕ ಏನಾಗ್ತದ್ರೆ ವರಾನು ಆಗ್ತದ, ಒಂದು ಕಾಲಕ್ಕೆ ಶಾಪನೂ ಆಗ್ತದ. ಹೆಂಗ್ರಿ ಅಂದ್ರ ಮನೆಯೊಳಗೆ ಏನಾದ್ರೂ ದುರ್ಘಟನೆಗಳಾದ್ರೆ ಯಾರನ್ನಾದ್ರೂ ನಾವು ಕಳ್ಕೊಂಡ್ವಿ ಅಂದ್ರೆ ಅವ್ರನ್ನ ಮರಿತೀವಲ್ಲ, ಅದಕ್ಕೆ ವರ ಆಗ್ತದ. ಮರದ ಜೀವನ ಮಾಡ್ಬೇಕಾಗ್ತದ, ಹೌದಿಲ್ಲ? ಅದು ವರ ಆಗ್ತದ. ಮತ್ತೆ ಶಾಪ ಯಾವಾಗ ಆಗ್ತದ್ರಿ ಅಂತ ಕೇಳಿದ್ರ, ಮಣಿ ಯಜಮಾನ್ತಿ ಏನಾದರೂ ಮಾಲಕಗ ಸಂತಿ ಹೇಳಿದ್ಲಂದ್ರ, ಬಾಗಲಕೋಟೆಗೆ ಹೋಗಿ ಚೈನಿ ಮಾಡಿ ಬರಾಗ ಮರ್ತು ಬಂದಿದ್ದಂದ್ರ ಶಾಪ ಆಕೈತಿ. ಹೌದಿಲ್ಲ? ಯಾವಾಗ ಶಾಪ ಅಂದ್ರ, ಯಜಮಾನ್ತಿ ಹೇಳಿದ ಸಂತಿ ತರಲಿಲ್ಲ ಅಂದ್ರೆ ಶಾಪ ಆಕೈತಿ. ನಿನ್ನ ಮರುವಿಗರ ಏನು ಮಾಡ್ಲಿ ಅಂತ ಬೈತಾಳ. ಏನೋ ಸಂತಿ ಹೇಳಿದ್ಲ, ನೀವು ಚೈನೆ ಮಾಡ್ದ, ಚೈನೆ ಮಾಡಿ ಮರೆತು ಬಂದ, ಅವಾಗ ಶಾಪ. ಹಾಗ ಇದು ಮರುವಿನ ಜನ್ಮ. ಈ ಮರುವಿನ ಜನ್ಮ.